ಬಿಜೆಪಿ ಮುಖಂಡ ಸಂಜೀವ್ ಕುಮಾರ್ ನವಲ್ಗುಂದ್ ತಮ್ಮ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಬೆಳಗಾವಿ ಜಿಲ್ಲೆ ಯರಗಟ್ಟಿ ಪಟ್ಟಣದ ಜೈ ಜವಾನ್ ಜೈ ಕಿಸಾನ್ ವಿವಿಧ ಉದ್ದೇಶಗಳ ಸಹಕಾರಿ ಸಂಘದ ಕಚೇರಿಯಲ್ಲಿ ತಮ್ಮ ಸಿಬ್ಬಂದಿಯ ಜೊತೆಗೆ ಆಗಮಿಸಿ ವಿಶೇಷವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಮೈಜಿ ಮಾಜಿ ಸೈನಿಕರ ಜೊತೆ ಕೇಕ್ ಕತ್ತರಿಸಿ ಸೈನಿಕರಿಗೆ ಕೇಕ್ ತಿನ್ನಿಸುವ ಮೂಲಕ ಸರಳ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಸಂಜೀವ್ ಕುಮಾರ್ ಇದೊಂದು ವಿಶೇಷವಾದ ಹುಟ್ಟುಹಬ್ಬ ಅಂತ ಮನದಾಳ ಇಂಗಿತ ವ್ಯಕ್ತಪಡಿಸಿದರು. ಅಂದಹಾಗೆ ಪ್ರತಿ ಬಾರಿ ಹೋಟೆಲ್ಗಳಲ್ಲಿ ಮನೆಯವರು ಮತ್ತು ಸ್ನೇಹಿತರ ಜೊತೆ ಹುಟ್ಟುಹಬ್ಬ ಆಚರಿಸುತ್ತಿದ್ದೆ, ಆದರೆ ಈ ಬಾರಿ ಸೈನಿಕರ ಜೊತೆ ಆಚರಣೆ ಮಾಡಿದ್ದು ತುಂಬಾ ಖುಷಿ ತಂದಿದೆ ಎಂದರು. ಈ ಹುಟ್ಟುಹಬ್ಬ ತಮ್ಮ ಜೀವನದ ಅತ್ಯಂತ ಮರೆಯಲಾಗದ ದಿನ, ಮುಂದಿನ ವರ್ಷವೂ ಸಹ ಇದೇ ರೀತಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ Kumar Hiremath, M S Alagodi, M S S S Balikayi, M G Babaladimath, Pundlik Talawar, Somaling Ujjanakoppa, Mahantesh Madar, Somappa Pujer, Siddu Dudennavar, Iranna Devareddy, ಸ್ಥಳೀಯರಾದ ಸಂತೋಷ್ ಚನ್ನಮೈತ್ರಿ, ಸೋಮು ರೈನಾಪುರ್, ಫಿರೋಜ್ ಖಾದ್ರಿ, ಸಚಿನ್ ಬಡಿಗೇರ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಪ್ರಥಮವಾಗಿ ತಾಯಿ ಎಲ್ಲಮ್ಮನನ್ನು ಸ್ಮರಿಸುತ್ತಾ, ಇವತ್ತು ನನ್ನ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಏನು ನಾವು ನಮ್ಮ ದೋಸ್ತರ ಜೊತೆ, ಫ್ಯಾಮಿಲಿ ಜೊತೆ ಆಚರಿಸುವಂತ ಬರೋದು ಸಹಜ ಐತಿ. ಇದು ನನ್ನ ಸೌಭಾಗ್ಯ. ಯಾಕಂದ್ರೆ ಅನ್ನ ನೀಡೋ ರೈತ ಎಷ್ಟು ಇಂಪಾರ್ಟೆಂಟ್ ಅದಾನ, ದೇಶ ಕಾಯುವಂಥ ಸೈನಿಕರು ಎರಡು ಸರಿ ಸಮಾನರು. ಅಂತ ಸೈನಿಕರ ಜೊತೆಗೆ ಇವತ್ತು ನಾವು ಹಿರೇಮಠ ಸರ್ ಫೋನ್ ಮಾಡಿದ್ರು, ಸರ್ ನೀವು ಬರ್ಬೇಕಂತ ಹೇಳಿ. ಅವ್ರು ಹೇಳಿದಕ್ಕೆ ನಮಗೂ ಖುಷಿ, ನನಗೂ ಖುಷಿ ಆಯ್ತು. ಯಾಕಂದ್ರೆ ಈಗ ನಮ್ಮ ಪ್ರಧಾನಮಂತ್ರಿಗಳು ದೀಪಾವಳಿ ಆಚರಿಸ್ಬೇಕಾದ್ರೆ ಸೈನಿಕರ ಜೊತೆ ಆಚರಿಸ್ತಾರೆ. ಒಂದು ಒಳ್ಳೆಯ ಹಬ್ಬ ಇವತ್ತು ನಮ್ಮ ದೇಶದ ಹಬ್ಬ, ನಮ್ಮ ದೇಶಕ್ಕೆ ಬೆಳಕು ಕೊಡುವಂಥ ಹಬ್ಬ ಆಚರಿಸ್ಬೇಕಂದ್ರೆ ಸೈನಿಕರ ಜೊತೆ ಯಾಕೆ ಆಚರಿಸ್ತಾರೆ ಅಂದ್ರೆ, ಅಲ್ಲಿ ಗಡಿಯೊಳಗೆ ಸೈನಿಕರ ಅದಾರ ಅಂತೇಳಿ ನಾವಿವತ್ತು ಸುರಕ್ಷಿತವಾಗಿ ಅದೇವಿ. ಅಂತ ದೇಶ ಕಾಯುವ ನೀವೆಲ್ಲ ಸೈನಿಕ ಟೀಮ್, ನಿಮ್ಮ ಜೊತೆ ನಾ ಇವತ್ತು ನನ್ನ ಹುಟ್ಟುಹಬ್ಬನ ಆಚರಿಸ್ಕೊಳಕ್ಕೆ ನನ್ನ ಒಂದು ಇವತ್ತು ಇದು ಸುದಿನ ಅಂತ ಹೇಳಿ ಇಷ್ಟ ನನ್ನ ನಿಮ್ಮ ಕಮಿಟಿಗೆ ನನ್ನ ಕರೆದು ಈ ನನ್ನ ಬರ್ತ್ಡೇ, ನನ್ನ ಹುಟ್ಟುಹಬ್ಬ ಆಚರಿಸ ಆಚರಣೆ ಮಾಡಕ್ಕೆ ನೀವೆಲ್ಲರೂ ಟೈಮ್ ತೆಗೆದ ನೀವು ಇದ್ದಿದ್ದಕ್ಕೆ ನಿಮ್ಗೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ.